ವೇದಿಕೆ ಡಿಪ್ಪುನಂಚಿತ್ನ ಅಧ್ಯಕ್ಷತೆಯನ್ನು ವಹಿಸೊಂದಿನ ಈ motocross twenty twenty five the ಕಾರ್ಯಕ್ರಮದ ಶ್ರೀ ಎಚ್ ಮನೋಹರ್ ಪಡಿವಾಳ್ರೆ, ಅಂಚನೆ ವೇದಿಕೆದ ಮಿತ್ತಿಪ್ಪುನ ಪೂರ ಗಣ್ಯರೇ, ಅಂಚನೆ ವೇದಿಕೆದ ಎದುರಿಪ್ಪುನ ಪೂರ ಕ್ರೀಡಾಭಿಮಾನಿಲೆ, ಉಂಟ ಬೈದಿನ ಪೂರ ಸ್ಪರ್ಧಾಳುಲೆ, ಅಂಚನೆ ಮಾಧ್ಯಮದ ಕುಲೆ, ಎಂಕ್ ಇನಿ ಎನ್ನ ಪಪ್ಪ ಶ್ರೀ ಕೆ ವಸಂತ ಬಂಗೇರ್ನ ಮಿತ್ತ ಪ್ರೀತಿ ದೀದ್, ಅರ್ನ ಮಿತ್ತ ಅಭಿಮಾನ ದೀದ್ ಇನಿ ನಾನು ಈ ಕಾರ್ಯಕ್ರಮಗ್ ಆಹ್ವಾನ ಮಂತದಾರು. ಅರೇನು ಈ ಇತ್ತೆ ಈ ಪೊರ್ತುಡು ಆರ್ ಇಜ್ಜೆರ್ ಎಂಕಲ ಮದ್ಯಡು, ಆಂಡಲ ಅರ್ನ ನೆನಪು ದೀದ್, ಅರ್ನ ಮಿತ್ತ ಪ್ರೀತಿ ದೀದ್ ಎನನ್ ಲೇಯ್ದಾರು. ಅಂಚಾದ್ ಈ ಆಯೋಜಕರ ನಕ್ಲೆಗ್ ಯಾನು ಅಭಿನಂದನೆ ಸಲ್ಸಾವೆ ಎನನ್ ಲೆತ್ತಿನೈಕ್. ಅಂಚನೆ ಇಂಚಿತ್ನ ಒಂಜಿ ಮೋಟೋ ಕ್ರಾಸ್ ಸ್ಪರ್ಧೆನ್ ಆಯೋಜನೆ ಮಂತಿನೈಕ್ ಈ ಆಯೋಜಕರಿಗೆ ಯಾನು ಅಭಿನಂದನೆ ಸಲ್ಸಾವೆ. ದಯಪಂಡ ಇಂಚಿತ್ನ ಒಂಜಿ ಮಲ್ಲ ಮಟ್ಟದ ಕಾರ್ಯಕ್ರಮನ ಮಂತಿನೈಕ್ ಶ್ಲಾಘನೀಯ ಪನ್ಪೆ ಯಾನು ಒಂದು ಕಾರ್ಯಕ್ರಮ ಕಾರ್ಯಕ್ರಮನ ಮಂತಿನೈಕ್. ದಯಪಂಡ ಇಂಚಿತ್ನ ಕಾರ್ಯಕ್ರಮನ ಎಂಕುಲು ಟಿವಿಡ್ ಅತ್ತಂಡ ಪಿಕ್ಚರ್ ಲೇಡು ತೂವೊಂದಿತ್ತ. ಆಂಡ ಇನಿ ಎಂಕಲ್ನ ಗ್ರಾಮೀಣ ಭಾಗಡ್ ಒಂದೇನು ಕಂತದು, ಪಕ್ಕಿದ ಕಲದ ಗ್ರಾಮೀಣ ಭಾಗಡ್ ಕಂತದು ಎಂಕುಲು ಒಂದೇನು ನೇರವಾದ ತೂಪಿಲಕ ಮಂತಿನ ಈ ಆಯೋಜಕರಿಗೆ ಯಾನು ಕೃತಜ್ಞತೆ ಕೃತಜ್ಞತೆಯನ್ನು ಸಲ್ಲಿಸಾವೆ. ಅಂಚನೆ ಆ, ಇನಿ ಮುನ್ಪ ಬರ್ಪಿನ ರೈಡರ್ ನಕುಲು ಪೂರ ಬಾರಿ ಆ, ಶ್ರದ್ಧೆನು ತೂಪಾದ್ ಅಕಲ್ನ ವೇಗ ಇಪ್ಪು, ಆಂಡ ಅಕಲ್ನ ಶ್ರದ್ಧೆ ತಾಳ್ಮೆಲ ತೋಜುನು ನಿಕ್ಲೆಗ್. ಅಂಚಾದ್ ಮುನ್ಪದ ಜವನೇರ್ ನಕುಲು ಒಂದೇನು ತೂದು ಖುಷಿಯಾದ್ ಎಂಕಲ್ನ ರೋಡ್ ಒಂದೇನು ಟ್ರೈ ಮನ್ಪೊಚ್ಚಿ ಇಂದು ಪಂಡ್ರೆ ಇಷ್ಟಪಡ್ಪೆ ಯಾನು. ಒಂದು ಓಲಿತ್ತಂಡಲ ಮನೋರಂಜನೆಗಾದ ಮಾತ್ರ. ಅಂಚಾದ್ ಅಕುಲಿ ಅಕಲ್ನ ದಿನತ್ತ ಈತ ಪೊರ್ತುನು ಉಂದೆಕ್ಕಂದೆ ದೀಪೇರು. ಅಂಚಾದಿ ಪೂನಗ ನಿಕುಲು ಅವೇನು ಟ್ರೈ ಮನ್ಪರೆ ಪೋಚಿ ಇಂದು ಪಂಡದು ಈ ಕಾರ್ಯಕ್ರಮ ಎಡ್ಡೆ ರೀತಿಡು ನಡಪಡು, ಸುಸೂತ್ರವಾದ ನಡಪಡು ಪಂಡದು ಎನ್ನ ಪಾತ್ರನು ಮುಗಿತು.